ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನಮ್ಮ ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನದ ನಗರದಲ್ಲಿ ಇವತ್ತು ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಮೊದಲನೇ ಆಷಾಢ ಶುಕ್ರವಾರ ಭಕ್ತಾದಿಗಳು ಬಹಳ ಭಕ್ತ ಪೂರ್ವಕವಾಗಿ ಸಾಗರೋತ್ಮಕವಾಗಿ ಬರ್ತಾ ಇದಾರೆ ಆದ್ರೆ ಸಂಜೆ ರಾತ್ರಿ ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಭಕ್ತರು ದೇವ್ರು ನೋಡ್ಲೇಬೇಕು ತಾಯಿ ಜಗನ್ಮಾತೆನ ಅಂತ ಬಂದ ಭಕ್ತರಿಗೆ ವಿದ್ಯುತ್ ಕರೆಂಟ್ ಇಲ್ದೇನೆ ಸುಮಾರು ಜನ ಟಾರ್ಚ್ ಗಳು ಮೊಬೈಲ್ ಗಳ ಮುಖಾಂತರ ಬರ್ತಾ ಇದಾರೆ ಆತ್ಮೀಯ ಕನ್ನಡದ ಬಂಧುಗಳು ಹೇಳ್ತಾ ಇದಾರೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರೇ ಮೂಡ ಅಧ್ಯಕ್ಷರೇ ಸಂಬಂಧಪಟ್ಟಂತ ಚಾಮುಂಡಿಪೇಟೆದ ವ್ಯವಸ್ಥಾಪಕರೇ ದಯಮಾಡಿ ವಿದ್ಯುತ್ ನ ಏನು ಚಾಮುಂಡಿ ಬೆಟ್ಟದ ಗಳ ಹತ್ತಾ ಇದ್ದಾರೆ ಭಕ್ತಾದಿಗಳು ಅವ್ರಿಗೆ ವಿದ್ಯುತ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಯಾವ್ದೇ ರೀತಿ ಕತ್ತಲಲ್ಲಿ ಹೆಸರು ಮಕ್ಕಳು ಎಲ್ಲ ಬಹಳ ಭಕ್ತಿಪೂರ್ಣವಾಗಿ ಅಸ್ನಾ ಕುಂಕುಮ ಎಲ್ಲ ಹಚ್ಕೊಂಡು ಹೋಗ್ತಾ ಇದ್ರೆ ಅವ್ರಿಗೆ ಯಾವ್ದೇ ರೀತಿ ಅಡೆತಡೆಗಳು ಆಗ್ಬಾರ್ದು ಮುಂದಿನ ವಾರ ಇದನ್ನ ಸರಿಪಡಿಸ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಗರ ಪಾಲಿಕೆ ಆಯುಕ್ತರಿಗೆ ಗೆಲುವು ಮೂಲಕ ನಾವು ಆಗ್ರಹಿಸ್ತಾ ಇದೇವೆ ನೋಡಿ

ಬಯ್ಲೆ ಬೋಯ್ಲೆ ಬೇಗ ಬಾ ಇಂದಿರಾ ಗಾಂಧಿ ಕಣಕ್ ಕಣಕ್ ಬೈಲಿ ಹೇಳುವ ಲೈಟ್ ಇಲ್ಲ ಕಟ್ಲಲ್ಲಿ ಬಂದ ನೀರ್ ವ್ಯವಸ್ಥೆ ಮಾಡ್ಬೇಕು ದೇವ್ರ ದಷ್ಟ ಬಂದವ್ರಿಗೆ ಮತ್ತೆ ಲೈಟ್ ಇಲ್ಲ ಜಗನ್ಮಾತೆ ಚಾಮುಂಡೇಶ್ವರ ನೋಡಕ್ ಸಂದರ್ಭದಲ್ಲಿ ಕತ್ನಲ್ಲಿ ಬಂದಿದ್ದೇವೆ ದಯಮಾಡಿ ಮುಂದಿನ ಮುಂದೆ ಬರಂತ ಭಕ್ತಾದಿಗಳಿಗೆ ಅನುಕೂಲ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದಾರೆ ವ್ಯವಸ್ಥೆ ಮಾಡಿಸ್ಕೆಲ್ರಿ ಇದನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ ಮಾಧ್ಯಮಗಳು ಹೆಚ್ಚಿನ ರೀತಿಯ ಮಾಧ್ಯಮಗಳ ಕೈ ತರಿಸ್ಬೇಕು ಅಂತ ನಮ್ಮ ಸಂಖ್ಯೆ ಜಾಸ್ತಿ ಆಗೈತೆ ನಮ್ಮ ಮೈಟು ಲೈಟನ್ ವ್ಯವಸ್ಥೆ ಮಾಡಿ ಏನ್ ಮಾಡಿಲ್ಲ ಲೈಟನ್ ವ್ಯವಸ್ಥೆ ಈ ಭಕ್ತಾದಿಗಳ ಸರ್ವತೋಮುಖವಾಗಿ ಈ ಭಕ್ತರ ಸಮೂಪದಲ್ಲಿ ನಾವೆಲ್ಲ ಆಗ್ರಹಿಸ್ತಾ ಇದ್ದೀವಿ ಜೈ ಕೆನ್ನಡಾ ಜೈ ಕೆನಡ ಭಾತ್ಗೆ ಚಾಮುಂಡಿ ಹೆಚ್ಚು ಚಾಮುಂಡೇಶ್ವರಿಗೆ ನಾಡಿಯ ಚಾಮುಂಡಿ ಹೆಚ್ಚು ಕೃಷ್ಣ ರಾಜ ನಮಸ್ಕಾರ ಧನ್ಯವಾದಗಳು